ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಇಷ್ಟು ದಿನ ಸೈಲೆಂಟ್ ಆಗಿದ್ದಂತಹ ರಾಜ್ಯ ಕಾಂಗ್ರೆಸ್ನಲ್ಲಿ ಈಗ ಮತ್ತೆ ಚಟುವಟಿಕೆಗಳು ಶುರುವಾಗಿವೆ. ಆ ಚಟುವಟಿಕೆಯನ್ನು ಶುರು ಮಾಡಿದ್ದು ಬೇರೆ ಯಾರಲ್ಲ, ಖುದ್ದು ಎ ಐ ಸಿ ಸಿ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು. ಮಲ್ಲಿಕಾರ್ಜುನ ಖರ್ಗೆ ಅವರು ಶುರು ಮಾಡಿದಂತಹ ಚಟುವಟಿಕೆಯಿಂದ ಈಗ Sathish Jarakiholi ಅವರು ಎರಡು ಹೊಸದಾಳವನ್ನು ಉರುಳಿಸಿದ್ದಾರೆ. ಇದ್ದಕ್ಕಿದ್ದ ಹಾಗೆ Sathish Jarakiholi ಅವರು ದೆಹಲಿಗೆ ಪ್ರಯಾಣವನ್ನು ಬೆಳೆಸಿದ್ದಾರೆ. ಹಾಗಾದರೆ ಗೆಳೆಯರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ? ಇದ್ದಕ್ಕಿದ್ದ ಹಾಗೆ Sathish Jarakiholi ಅವರು ದೆಹಲಿಗೆ ಪ್ರಯಾಣ ಬೆಳೆಸಿದ್ಯಾಕೆ ಮತ್ತು ಇಷ್ಟು ದಿನ ಸೈಲೆಂಟಾಗಿ ಎಲ್ಲವೂ ಕೂಡ ಅಡ್ಜಸ್ಟ್ಮೆಂಟಲ್ಲಿ ಹೋಗ್ತಾ ಇದ್ದಂತಹ ಈ ಕಾಂಗ್ರೆಸ್ಗೆ Mallikarjun Kharge ಅವರು ಹೊಸದಾಗಿ ಏನು ಸರ್ಜರಿ ಮಾಡೋದಕ್ಕೆ ಹೊರಟಿದ್ದಾರೆ, ಯಾಕೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗೆಳೆಯರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಏನಾಗಿತ್ತು ಪರಿಸ್ಥಿತಿ ಅನ್ನೋದು ನಿಮಗೂ ಕೂಡ ಚೆನ್ನಾಗಿಯೇ ಗೊತ್ತಿದೆ. ಆಗ ಮಧ್ಯಪ್ರವೇಶ ಮಾಡಿದಂತಹ ಹೈಕಮಾಂಡ್ ಎಲ್ಲ ನಾಯಕರಿಗೂ ಕೂಡ ಸೈಲೆಂಟ್ ಆಗಿರುವಂತೆ, ಖಡಕ್ ಆಗಿರುವಂತಹ ಸೂಚನೆಯನ್ನು ಕೊಟ್ಟಿತ್ತು. ಅದಕ್ಕೆ ಕಾರಣ ದೆಹಲಿಯ ಎಲೆಕ್ಷನ್. ದೆಹಲಿಯ ಎಲೆಕ್ಷನ್ ಮುಗಿದ ಬಳಿಕ ಇಲ್ಲಿರುವಂತಹ ಸಮಸ್ಯೆಯನ್ನು ಬಗೆಹರಿಸ್ತೀವಿ ಅಂತ ಆಗ ಹೈಕಮಾಂಡ್ ಕೂಡ ಹೇಳಿತ್ತು. ಈಗ ಹೈಕಮಾಂಡ್ ಅದಕ್ಕೆ ಸಜ್ಜಾಗಿದೆ. ಒಂದು ಕಡೆ ಬಿ ಜೆ ಪಿಯಲ್ಲಿ ಕರ್ನಾಟಕದಲ್ಲಿ ಆಗ್ತಾ ಇರುವಂತಹ ಗೊಂದಲಗಳಿಗೆ ತೆರೆ ಎಳೆಯುವಂತಹ ಪ್ರಯತ್ನವೂ ಕೂಡ ಅಂತಿಮ ಹಂತದಲ್ಲಿ ಇರಬೇಕಾದ್ರೆ, ಕಾಂಗ್ರೆಸ್ನಲ್ಲಿಯೂ ಕೂಡ ಇಲ್ಲಿರುವಂತಹ ಗೊಂದಲಗಳಿಗೆ ತೆರೆ ಎಳೆಯುವಂತಹ ಪ್ರಯತ್ನಗಳು ಕೂಡ ನಡೀತಾ ಇವೆ. ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆಯ ವಿಚಾರವೂ ಕೂಡ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. Mallikarjun Kharge ಅವರು ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ತಮ್ಮ ಮನೆಗೆ ಕರೆಸಿಕೊಂಡಿದ್ದು, ಸ್ವತಃ ಪ್ರಿಯಾಂಕ್ ಖರ್ಗೆ ಅವರು ತಮ್ಮ ಕಾರಿನಲ್ಲಿ ಪರಮೇಶ್ವರ್ ಅವರನ್ನ Mallikarjun Kharge ಅವರ ಮನೆಗೆ ಹೋಗಿ ಅಲ್ಲಿ ಭೇಟಿಯಾಗಿದ್ದಾರೆ. ಆ ಭೇಟಿಯ ನಂತರ Sathish Jarakiholi ಅವರು ಇದ್ದಕ್ಕಿದ್ದ ಹಾಗೆ ಈಗ ದೆಹಲಿಗೆ ತೆರಳಿದ್ದಾರೆ. ಹಾಗಾದರೆ ಏನಾಗಿದೆ ಆ ಮಾತುಕತೆ ಅನ್ನೋದರ ಕುತೂಹಲ ಎಲ್ರಿಗೂ ಕೂಡ ಇದೆ. ಆ ವಿಚಾರವಾಗಿ ಹೇಳ್ತೀನಿ ಗೆಳೆಯರೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೊಸ ದಾಳವನ್ನು ಉರುಳಿಸಿದ್ದಾರೆ. ಏನು ಹೊಸ ದಾಳ ಅಂದರೆ, ಇಷ್ಟು ದಿನ ಸಿದ್ದರಾಮಯ್ಯ ಅವರನ್ನು ಬದಲಾಯಿಸಬೇಕು ಅನ್ನೋದಕ್ಕೆ ಮೂಡಾ ಹಗರಣ ಇತ್ತು. ಆದರೆ ಈಗ ಮೂಡಾ ಹಗರಣ ಸಿ ಬಿ ಐ ತನಿಖೆಗೆ ಹೋಗ್ತಾ ಇಲ್ಲ. ಸಿದ್ದರಾಮಯ್ಯ ಅವರೇ ಐದು ವರ್ಷ ಮುಖ್ಯಮಂತ್ರಿ ಆಗಿರಲಿ, ಒಂದು ವೇಳೆ ಅಧಿಕಾರ ಹಂಚಿಕೆಯ ಸೂತ್ರ ಅದು ಇದು ಏನಾದರೂ ಮಾಡಿ ಮುಖ್ಯಮಂತ್ರಿ ಅವರನ್ನು ಬದಲಾವಣೆ ಮಾಡಲೇಬೇಕು ಅಂದರೆ ನೀವು ಬಂದು ಕುಳಿತುಕೊಳ್ಳಿ ಅಥವಾ ನಿಮ್ಮ ಮಗನನ್ನು ಮುಖ್ಯಮಂತ್ರಿಯಾಗಿ ಮಾಡಿ, ಆದರೆ Dk Shivakumar ಅವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಬೇಡಿ ಅಂತ ಒಂದು ಕಡೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು Mallikarjun Kharge ಅವರಿಗೆ ಒತ್ತಡವನ್ನು ಹೇರಿ ಬಂದಿದ್ದಾರೆ. ಈ ಕಡೆ Sathish Jarakiholi ಅವರು ಕೂಡ ತಮ್ಮ ಆಕ್ಷನ್ ಪ್ರಾರಂಭಿಸಿ ದೆಹಲಿಗೆ ಪ್ರಯಾಣ ಬೆಳೆಸಿದ್ದಾರೆ. Sathish Jarakiholi ಅವರು ದೆಹಲಿಗೆ ಯಾಕೆ ಪ್ರಯಾಣ ಬೆಳೆಸಿದ್ದಾರೆ ಅಂತ ಹೇಳಿಬಿಡ್ತೀನಿ ಗೆಳೆಯರೆ. ಕಾಂಗ್ರೆಸ್ನಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆಯ ವಿಚಾರ ಬಹಳ ಹಿಂದೆಯಿಂದಲೂ ಕೂಡ ಚರ್ಚೆಯಲ್ಲಿತ್ತು. ಈ ವಿಚಾರವನ್ನು ಯಾವಾಗ ಈ ಒಂದು ಎಲೆಕ್ಷನ್ ಮುಗೀತೋ, ಎಲೆಕ್ಷನ್ ಮುಗಿದ ಬಳಿಕ ಡಿ ಸಿ ಎಂ ಆಗಿ Dk Shivakumar ಅವರು ಯಾವಾಗ ಆಯ್ಕೆಯಾದ್ರಲ್ಲ, ಆ ಸಮಯದಲ್ಲಿ ವೇಣುಗೋಪಾಲ್ ಅವರು ಒಂದು ಪ್ರೆಸ್ ಮೀಟನ್ನು ಮಾಡಿ ಲೋಕಸಭಾ ಚುನಾವಣೆ ಮುಗಿದ ಬಳಿಕ ಕೆ ಪಿ ಸಿ ಸಿ ಅಧ್ಯಕ್ಷರ ಸ್ಥಾನ ಬದಲಾಗತ್ತೆ ಅಂತ ಅವರೇ ಹೇಳಿದರು. ಆನಂತರ ಲೋಕಸಭಾ ಎಲೆಕ್ಷನ್ ಕೂಡ ಮುಗೀತು. ಲೋಕಸಭಾ ಎಲೆಕ್ಷನ್ ಮುಗಿದ ನಂತರ ಬದಲಾವಣೆಗೆ ಪಟ್ಟು ಹಿಡಿದ್ರು. ಆಗ ಹೈಕಮಾಂಡ್ ಏನು ಹೇಳಿತ್ತು ಅಂದರೆ ಉಪಚುನಾವಣೆ ಮುಗಿದು ಬಿಡಲಿ ಅಂತ. ಉಪಚುನಾವಣೆಯೂ ಕೂಡ ಮುಗೀತು. ಈಗ ಕೆ ಪಿ ಸಿ ಸಿ ಅಧ್ಯಕ್ಷರ ಸ್ಥಾನ ಬದಲು ಆಗಲೇಬೇಕು ಅಂತ ಪಟ್ಟು ಹಿಡಿದು ನಿಂತಿದ್ದಾರೆ. ಈಗ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಬದಲಾದರೆ ಎರಡು ಹೆಸರನ್ನು ಫೈನಲ್ ಮಾಡಿ ಅಂತ ಸಿದ್ದರಾಮಯ್ಯ ಬಣದ ನಾಯಕರು ಈಗ ಹೊಸ ದಾಳವನ್ನು ಉರುಳಿಸಿದ್ದಾರೆ. ಆ ಎರಡು ಹೆಸರು ಬೇರೆ ಯಾವುದೂ ಅಲ್ಲ, ಒಂದು ಈಶ್ವರ್ ಖಂಡ್ರೆ ಅವರು, ಇಲ್ಲ Sathish Jarakiholi ಅವರು. ಈಶ್ವರ್ ಖಂಡ್ರೆ ಅವರ ಹೆಸರು ಏನಿದೆಯಲ್ಲ, ಸುಮ್ಮನೆ ಒಂದು ಆಪ್ಷನ್ ಇರಲಿ ಅಂತ ಅಲ್ಲಿ ಹೋಗಿ ಕೊಟ್ಟಿರೋದಷ್ಟೇ. ಆದರೆ Dk Shivakumar ಅವರು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿದರೆ Sathish Jarakiholi ಅವರೇ ಅಲ್ಲಿ ಅಧ್ಯಕ್ಷರಾಗಿ ಮುಂದುವರಿಲಿ ಅಂತ ಒಮ್ಮತದ ನಿರ್ಧಾರಕ್ಕೆ ಸಿದ್ದರಾಮಯ್ಯ ಬಣದ ನಾಯಕರು ಬಂದಿದ್ದಾರೆ. ಇದರ ಹಿಂದಿರುವಂತಹ ಒಂದೇ ಒಂದು ದಾಳ ಅಥವಾ ರಾಜಕೀಯ ತಂತ್ರ ಏನು ಅಂದರೆ, Dk Shivakumar ಅವರ ಹತ್ರ ಈಗ ಇರುವಂತಹ ಪವರ್ ಯಾವುದು ಅಂದರೆ ಅದು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ಪವರ್. ಡಿ ಸಿ ಎಂ ಅನ್ನೋದೇನಿದೆಯಲ್ಲ ಅದು ಸಾಂವಿಧಾನಿಕ ಹುದ್ದೆ ಅಲ್ಲವೇ ಅಲ್ಲ. ಸೊ ಹಾಗಾಗಿ ಅದರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ಪವರ್ ಏನಿದೆಯಲ್ಲ ಆ ಒಂದು ಪವರನ್ನು Dk Shivakumar ಅವರ ಕಡೆಯಿಂದ ಕಸಿದುಕೊಂಡು ಬಿಟ್ಟರೆ ಇವರ ಬಣದ ನಾಯಕರ ಪವರ್ ಅಲ್ಲಿ ಹೆಚ್ಚಾಗುತ್ತೆ. ಕಾಂಗ್ರೆಸ್ನಲ್ಲಿ ಈಗ ಸಿದ್ದರಾಮಯ್ಯ ಅವರ ಪವರ್ ಮತ್ತಷ್ಟು ಜಾಸ್ತಿ ಆಗುತ್ತೆ. ಈಗ ಸಿ ಬಿ ಐ ತನಿಖೆಯಿಂದ ಬಚಾವ್ ಆಗಿರೋದ್ರಿಂದ ಸಿದ್ದರಾಮಯ್ಯ ಅವರ ಒಂದು ಕುರ್ಚಿ ಬಹಳಷ್ಟು ಸೇಫ್, ಮತ್ತಷ್ಟು ಸೇಫ್ ಅಂತ ಹೇಳಲಾಗ್ತಾ ಇದೆ. ಆದರೆ Dk Shivakumar ಅವರು ನವೆಂಬರ್ನಲ್ಲಿ ಮುಹೂರ್ತವನ್ನು ಫಿಕ್ಸ್ ಮಾಡಿದ್ದಾರೆ. ನವೆಂಬರ್ನಲ್ಲಿ ಹೇಗಾದರೂ ಮಾಡಿ ಸಿದ್ದರಾಮಯ್ಯ ಅವರನ್ನು ಕೆಳಗಡೆ ಇಳಿಸಿ ತಾವು ಸಿ ಎಂ ಆಗಬೇಕು ಅಂತ ಶತಪ್ರಯತ್ನವನ್ನೂ ಕೂಡ ಈಗ ನಡೆಸಿದ್ದಾರೆ. ಅಧಿಕಾರ ಹಂಚಿಕೆಯ ಸೂತ್ರದ ವಿಚಾರವಾಗಿ Dk Shivakumar ಅವರಿಗೆ ಈಗ ಸಿ ಎಂ ಸ್ಥಾನವನ್ನು ಬಿಟ್ಟುಕೊಡಬೇಕಾದಂತಹ ಅನಿವಾರ್ಯತೆ ಸಿದ್ದರಾಮಯ್ಯ ಅವರಿಗಿದೆ. ಆದರೆ ಸಿದ್ದರಾಮಯ್ಯ ಮತ್ತು ಅವರ ತಂಡದವರಿಗೆ Dk Shivakumar ಅವರು ಸಿ ಎಂ ಆಗೋದು ಇಷ್ಟ ಇಲ್ಲ. ಯಾಕೆಂದರೆ ಒಂದು ವೇಳೆ ಈಗ Dk Shivakumar ಅವರು ಸಿ ಎಂ ಏನಾದರೂ ಆಗಿಬಿಟ್ರೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೂ ಕೂಡ ಅವರ ನಾಯಕತ್ವದಲ್ಲಿಯೇ ಮುಂದುವರಿಬೇಕಾಗತ್ತೆ. ಹಾಗಾಗಿ Sathish Jarakiholi ಮತ್ತು ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಅದು ಇಷ್ಟ ಇಲ್ಲ. ಯಾಕೆಂದರೆ ಅವರೂ ಕೂಡ ಮುಖ್ಯಮಂತ್ರಿ ಸ್ಥಾನದ ಆಕಾಂಕ್ಷಿಯಾಗಿದ್ದಾರೆ. ಆ ಒಂದು ಕಾರಣಕ್ಕಾಗಿಯೇ Sathish Jarakiholi ಅವರು ಈಗ Dk Shivakumar ಅವರು ಸಿ ಎಂ ಆಗೋದು ಬೇಡ, ಇದ್ರೆ ಸಿದ್ದರಾಮಯ್ಯ ಅವರೇ ಇರಲಿ, ಒಂದು ವೇಳೆ ಚೇಂಜ್ ಮಾಡೋದಾದರೆ Mallikarjun Kharge ಅವರು ಅಲ್ಲಿ ಬಂದು ಕೂತ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ Dk Shivakumar ಅವರನ್ನ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಿ ಅಲ್ಲಿ ತಾವು ಬಂದು ಕುಳಿತುಕೊಂಡು Mallikarjun Kharge ಅವರು ಅಥವಾ ಸಿದ್ದರಾಮಯ್ಯ ಅವರು ಇಬ್ಬರಲ್ಲಿ ಯಾರಾದರೂ ಒಬ್ಬರು ಮುಖ್ಯಮಂತ್ರಿ ಆದರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ Sathish Jarakiholi ಅವರೇ ಮುಖ್ಯಮಂತ್ರಿಯ ಅಭ್ಯರ್ಥಿ ಆಗ್ತಾರೆ. ಸೊ ಈ ಲೆಕ್ಕಾಚಾರ Sathish Jarakiholi ಅವರದಾಗಿದೆ. Dk Shivakumar ಅವರಿಗೂ ಕೂಡ ಇದು ಚೆನ್ನಾಗಿಯೇ ಗೊತ್ತು. ಹಾಗಾಗಿಯೇ Dk Shivakumar ಅವರು ಹಿಡಿದಿರುವಂತಹ ಪಟ್ಟಿ ಏನು ಅಂದರೆ, ನಾನು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಬೇಕು ಅಂದರೆ ನನಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಿ, ಇಲ್ಲದಿದ್ದರೆ ನಾನು ಕೆಳಗಡೆ ಇಳಿಯೋದಿಲ್ಲ ಅನ್ನುವಂತಹ ಪಟ್ಟನ್ನು ಕೂಡ ಅವರು ಹಿಡಿದುಕೊಂಡಿದ್ದಾರೆ. ಸೊ ಕಳೆದ ಬಾರಿ ಆಗಿದ್ದಂತಹ ಡಿನ್ನರ್ ಮೀಟಿಂಗು ಅವೆಲ್ಲವನ್ನು ಕೂಡ ಕ್ಯಾನ್ಸಲ್ ಮಾಡಿಸಿದ್ದು Dk Shivakumar ಅವರೇ. ಸೊ ಇದು ಕೂಡ ಈಗ ಬಹಳ ಸಿಟ್ಟಿಗೆ ಕಾರಣ ಆಗಿದೆ. ಈಗ ಗೆಳೆಯರೆ, ಮತ್ತೊಂದು ಟ್ವಿಸ್ಟ್ ಏನು ಅಂದರೆ, ಇಷ್ಟು ದಿನ Dk Shivakumar ಅವರ ಬೆನ್ನಿಗೆ ನಿಂತಿದ್ದಂತಹ ಹೈಕಮಾಂಡ್ ನಾಯಕರು, ಅದರಲ್ಲೂ Mallikarjun Kharge ಅವರು ಈಗ Dk Shivakumar ಅವರ ಬೆನ್ನಿಗೆ ನಿಲ್ಲುತ್ತಾ ಇಲ್ಲ. ಅದಕ್ಕೆ ಕಾರಣ ಏನು ಅಂದರೆ, ದೇಶದೆಲ್ಲೆಡೆ ಈಗ Mallikarjun Kharge ಅವರು ನಗೆಪಾಟಲಿಗೆ ಈಡಾಗಿದ್ದಾರೆ. ಅದು ಕೂಡ ಕುಂಭಮೇಳದ ವಿಚಾರವಾಗಿ. ಕುಂಭಮೇಳದ ವಿಚಾರವಾಗಿ Mallikarjun Kharge ಅವರು ಕೊಟ್ಟಂತಹ ಹೇಳಿಕೆ ಬಹಳ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಆ ನಂತರ Dk Shivakumar ಅವರು ಅದೇ ಕುಂಭಮೇಳದಲ್ಲಿ ಹೋಗಿ ಕುಂಭಸ್ನಾನವನ್ನು ಮಾಡಿ ಬಂದ ನಂತರ Dk Shivakumar ಅವರ ಮೇಲೆ Mallikarjun Kharge ಅವರಿಗೆ ಸಹಜವಾಗಿಯೇ ಕೋಪ ಹೆಚ್ಚಾಗಿದೆ. ಆ ಒಂದು ಕಾರಣಕ್ಕಾಗಿಯೇ ಬಜೆಟ್ ಅಧಿವೇಶನ ಮುಗಿದ ನಂತರ ಆಗಬೇಕಾಗಿದ್ದಂತಹ ಬೆಳವಣಿಗೆ ಇದು. ಆ್ಯಕ್ಚುಲಿ ಬಜೆಟ್ ಆದ ನಂತರ ಕೆ ಪಿ ಸಿ ಸಿ ಅಧ್ಯಕ್ಷರ ಸ್ಥಾನ ಬದಲಾವಣೆ ಅದೆಲ್ಲದರ ಬಗ್ಗೆ ಮಾತುಕತೆ ಆಗತ್ತೆ ಅಂತ ಈ ಹಿಂದೆಯೇ ಹೇಳಲಾಗಿತ್ತು. ಆದರೆ ಅದಕ್ಕೂ ಮೊದಲೇ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ, ಈಗ Dk Shivakumar ಅವರ ಮೇಲೆ ನೇರವಾಗಿ ಅಂತೂ ಆ್ಯಕ್ಷನ್ ತಗೊಳ್ಳೋದಕ್ಕಾಗೋದಿಲ್ಲ. ಯಾಕೆಂದರೆ ಅವರು ಪಕ್ಷಕ್ಕೆ ಅಷ್ಟರ ಮಟ್ಟಿಗೆ ದುಡಿದಿದ್ದಾರೆ. ಹಾಗಾಗಿ ಹಿಂಬಾಗಿಲಿನ ಮೂಲಕವಾಗಿ ಅವರ ಮೇಲೆ ಆ್ಯಕ್ಷನ್ ತಗೊಳ್ಳೋದಕ್ಕೆ Mallikarjun Kharge ಅವರು ಪ್ಲಾನ್ ಮಾಡಿದ ಹಾಗೆ ಕಾಣುತ್ತೆ. ಸ್ವತಃ Mallikarjun Kharge ಅವರೇ ಈ ರೆಬಲ್ ನಾಯಕರನ್ನ ಕರೆಸ್ಕೊಂಡು ಬರ್ತಾರೆ, ಕರೆದುಕೊಂಡು ಅವ್ರ ಜೊತೆ ಮಾತನಾಡ್ತಾರೆ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಗೆಳೆಯರೇ, ಇಲ್ಲಿ Dk Shivakumar ಅವರ ಕಡೆಯಿಂದ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಅವರನ್ನು ಕೆಳಗಡೆ ಇಳಿಸಿ ಇದ್ದ ಆ ಪವರನ್ನು ಕೂಡ ಕಿತ್ತುಕೊಳ್ಳೋದು. ಆ ನಂತರದಲ್ಲಿ Dk Shivakumar ಅವರಿಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ಪವರ್ ಇಲ್ಲ ಅಂದರೆ ಮುಂದೆ ಮುಖ್ಯಮಂತ್ರಿ ಆಗುವಂತಹ ಆ ಒಂದು ಏನಿದೆಯಲ್ಲ ಸೂಚನೆ, ಅದು ಕೂಡ ಕ್ಷೀಣಿಸ್ತಾ ಹೋಗುತ್ತೆ. ಸೊ ಈ ಎಲ್ಲ ನಿಟ್ಟಿನಲ್ಲಿ ಈಗ ಒಂದು ಪ್ಲಾನ್ ಅಂತೂ ನಡೀತಾ ಇದೆ. Dk Shivakumar ಅವರು ಇದಕ್ಕೆ ಯಾವ ರೀತಿಯಾಗಿ ಉತ್ತರವನ್ನು ಕೊಡ್ತಾರೆ ಅಂತ ಕಾದು ನೋಡಬೇಕು ಗೆಳೆಯರೆ. ಕಾಂಗ್ರೆಸ್ನಲ್ಲಿ ಇಷ್ಟು ದಿನ ಸೈಲೆಂಟ್ ಆಗಿದ್ದಂತಹ ನೀರು ಈಗ ಮತ್ತೆ ಭೋರ್ಗೆರೆಯೋದಕ್ಕೆ ಶುರುವಾಗಿದೆ. ಒಂದು ಕಡೆ ಬಿ ಜೆ ಪಿ ಈ ರೀತಿಯಾಗಿ ಕಿತ್ತಾಡ್ತಾ ಇದೆ, ಕಾಂಗ್ರೆಸ್ನಲ್ಲಿ ಈ ಕಡೆ ಒಳಜಗಳಗಳು ಕೂಡ ಈಗ ಜನರ ಮುಂದೆ ಬರ್ತಾ ಇದೆ. ಒಟ್ಟಾರೆಯಾಗಿ ರಾಜ್ಯದಲ್ಲಿ ಜನರ ಹಿತ ಕಾಪಾಡಬೇಕಾದಂತಹ ರಾಜಕಾರಣಿಗಳೇ ಅಧಿಕಾರಕ್ಕಾಗಿ ಕಿತ್ತಾಡ್ತಾ ಇರೋದು ವಿಪರ್ಯಾಸದ ಸಂಗತಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.